ಅಲ್ಲ ಶಿವರಾಜ್, ಜೀವನ ಪೂರ್ತಿ ನನ್ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡ್ಕೊಳ್ತೀನಿ ಅಂತ ಹೇಳಿ ಯಾರು ಇಲ್ದೇ ಇರೋ ಈ ನಿರ್ಜನವಾದ ಪ್ರದೇಶಕ್ಕೆ ಕರ್ಕೊಂಡು ಬಂದ್ರಲ್ಲ, ಯಾಕೆ?
ಯಾಕೆ ಯಾಕಂತ ಹೇಳ್ತೇನೆ. ಮೊದಲು ಈ ಸುಟ್ಕೇಸ್ ಓಪನ್ ಮಾಡು.
ಸೂಟ್ ಕೇಸು,
ಆಶ್ಚರ್ಯ ಆಗಿರ್ಬೇಕಲ್ಲ ಸುನೀತಾ, ಆಗ್ಲೇಬೇಕು.
ಈ ಈ ಸೂಟ್ ಕೇಸಲ್ಲಿ ಸೂಟ್ ಕೇಸಲ್ಲಿರೋ ಫೋಟೋ, ಇವಳು ಇವಳು ರೇಷ್ಮಾ, ನನ್ನ ಆತ್ಮೀಯ ಸ್ನೇಹಿತೆಯಾಗಿದ್ಲು. ಪಾಪ ಆತ್ಮಹತ್ಯೆ ಮಾಡ್ಕೊಂಡ್ಲು ಅವಳು.
ಇಲ್ಲ ಸುನೀತಾ, ಇಲ್ಲ, ನನ್ನ ಸಹೋದರಿ ಆತ್ಮಹತ್ಯೆ ಮಾಡ್ಕೊಂಡಿಲ್ಲ. ನೀನು ಮತ್ತು ನಿನ್ನ ಪ್ರಿಯಕರ ಸೇರಿ ಅವಳನ್ನು ಕೊಲೆ ಮಾಡಿದ್ದೀರಿ.
ಇಲ್ಲ, ಇದೆಲ್ಲ ಸುಳ್ಳು. ನಿಮ್ಮ ಸಹೋದರಿಯನ್ನ ನಾನ್ ಕೊಲೆ ಮಾಡಿಲ್ಲ, ನಾನ್ ಕೊಲೆ ಮಾಡಿಲ್ಲ.
ನೀನು ಸುಳ್ಳು ಅಂತ ಹೇಳಿದ್ರು, ನೀನು ಯಾಕೆ ಕೊಲೆ ಮಾಡಿದ್ರೆ ಅಂತ ನಾನು ಹೇಳ್ತೇನೆ. ನನ್ನ ತಂಗಿಯ ಮೇಲೆ ತ್ಯಾಗರಾಜನಿಗೆ ಒಂದು ಕಣ್ಣಿತ್ತು. ಹೇಗಾದ್ರೂ ಮಾಡಿ ಅವಳನ್ನು ಬಲಾತ್ಕರಿಸಬೇಕು ಎಂಬ ಛಲ ತೊಟ್ಟಿದ್ದ. ಅದಕ್ಕೋಸ್ಕರ ನಿನ್ನ ಸ್ನೇಹ ಮಾಡಲು ಅವನು ಹಿಂದೆ ಬಿದ್ದಿದ್ದ. ಪಾನಿ ಪಾನಿಯಲ್ಲಿ ಮತ್ತು ಬರುವ ಔಷಧಿ ಹಾಕಿ ಅವಳು ಎಚ್ಚರ ತಪ್ಪಿ ಬಿದ್ದಾಗ ತ್ಯಾಗರಾಜ ಅವಳನ್ನ ಬಲಾತ್ಕರಿಸಿ ಹೊರಟೋಗಿದ್ದ. ಅವಳು ಜ್ಞಾನ ಬಂದ ಮೇಲೆ ನನ್ನ ನಾಯಿ ಮುಟ್ಟಿ ಗಡಿಗೆ ಆಗಲು ನೀನೇ ಕಾರಣ, ಇದು ನನ್ನ ಅಣ್ಣನಿಗೆ ಹೇಳ್ತೀನಿ ಅಂದಾಗ ನೀನು ಸಿಟ್ಟಿಗದ ನೀನು ಅಲ್ಲಿ ಅಲ್ಲಿ ಕಾಣ್ತಿರುವ ಅದೇ ಪ್ರಪಾತದಲ್ಲಿ ನೂಕಿ ನನ್ನ ತಂಗಿ ಸಾಯಿಸಿದೆ. ಇದೆಲ್ಲ ಸಂಪೂರ್ಣ ರಹಸ್ಯ ತಿಳಿದ ನಾನು, ನೀನು ತಿಳ್ಕೊಂಡ ಹಾಗೆ ನಾನು ಶಿವರಾಜ್ ಅಲ್ಲ ಸುನೀತಾ, ಶಿವರಾಜ್ ಅಲ್ಲ, C I D inspector Raj Shekhar.
ನೋಡಿ ಸರ್, ನೀವು ಹೇಳಿರೋ ಒಂದೊಂದು ಮಾತುಗಳು ಕೂಡ ಸತ್ಯ. ನೀವು ಕಂಡುಹಿಡಿದಿರೋ ರಹಸ್ಯ ಕೂಡ ನಿಜವಾದದ್ದೇ. ನಾನು ಮಾಡಿರೋ ಅಪರಾಧಕ್ಕೆ ದಯವಿಟ್ಟು ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ.
ನಿನ್ನನ್ನು ಕ್ಷಮಿಸಿದ್ರೆ ನನ್ನ ಸತ್ತೋದ ತಂಗಿ ಮತ್ತೆ ಒಬ್ಬರು ಇಲ್ಲವಲ್ಲ. ನನ್ನ ತಂಗಿ ಆತ್ಮ ಶಾಂತಿ ಸಿಗಬೇಕಾದ್ರೆ ನೀನು ಕೂಡ ಅವಳ ಜಾಗದಲ್ಲಿ ಹೋಗಬೇಕು. ಅವಳ ಜಾಗದಲ್ಲಿ ಹೋಗ್ಬೇಕು ಸುನೀತಾ. ನಿನ್ನಂತ ನೀಚ ಹೆಣ್ಣು ಈ ಭೂಮಿಯನ್ನು ಬದುಕಬಾರ್ದು.
ಬೇಡ, ದಯವಿಟ್ಟು ನನ್ನನ್ನು ಸಾಯಿಸ್ಬೇಡಿ, ದಯವಿಟ್ಟು ನನ್ನನ್ನು ಸಾಯಿಸ್ಬೇಡಿ, ಸಾಯಿಸ್ಬೇಡಿ.
ಸುನೀತಾ ಶಿವನ ಪಾದಕ್ಕೆ ಸೇರಿಬಿಟ್ಟು, ಆದರೆ ನನ್ನ ತಂಗಿಯನ್ನು ಬಲಾತ್ಕರಿಸಿಕೊಂಡ ಆ ತ್ಯಾಗರಾಜ ಕೊಂದವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿಲ್ಲ. ತ್ಯಾಗರಾಜ್ ಬರ್ತಾ ಇದ್ದೀನಿ, ತ್ಯಾಗರಾಜ್ ಬರ್ತಾ ಇದ್ದೀನಿ.
ಅತ್ತಿಗೆಯನ್ನು ಮೋಹಿಸಿದನೆಂಬ ಅಪವಾದವನ್ನು ಹೊತ್ತು ನಾನು ಅಪ್ಪಾಜಿಯ ಗುಟ್ಟಿ ಅಪ್ಪಾಜಿಯ ಸಿಟ್ಟಿಗೆ ಗುರಿಯಾಗಿ ಮನೆಯಿಂದ ಹೊರಗೆ ಬಿದ್ದ ನಾನು ಬದುಕಲೇಬಾರದೆಂದು ಆತ್ಮಹತ್ಯೆ ಮಾಡಿಕೊಳ್ಳಲು ಹೋದಾಗ ಓರ್ವ ವ್ಯಕ್ತಿ ನನ್ನನ್ನು ಜ್ಞಾನೋದಯದ ದಾರಿ ತೋರಿಸಿ ಅವರದೇ ಫ್ಯಾಕ್ಟರಿಯಲ್ಲಿ ಕೆಲಸ ಕೊಡಿಸಿದಲ್ಲದೆ ಅದೇ ಫ್ಯಾಕ್ಟರಿಯ ಮ್ಯಾನೇಜರನ್ನಾಗಿ ಮಾಡಿಸ ನನ್ನನ್ನು. ಅವರ ಋಣ ನಾನೆಂದಿಗೂ ಮರೆಯಲಾರೆ. ಹ್ಮ್. ಪರಿಸ್ಥಿತಿಯ ಒತ್ತಡಕ್ಕೆ ಸಿಲುಕಿ ಅಪ್ಪಾಜಿ ನನ್ನನ್ನು ಮನೆಯಿಂದ ಹೊರಗೆ ಹಾಕಿದರೂ ಕೂಡ ಅಪ್ಪಾಜಿಯ ಅಂತಃಕರುಣಿ ತಂಗಿಯ ಮಮತೆ ನನ್ನನ್ನು ಕೈ ಬೀಸಿ ಬೀಸಿ ಕರೆಯುತ್ತಾ ಇತ್ತು. ಕಳೆದೆರಡು ದಿನಗಳಿಂದ ಇವರೆಲ್ಲರನ್ನು ನೋಡಬೇಕೆಂಬ ಹಂಬಲದಿಂದ ಈ ಊರಿಗೆ ಬಂದಿರುವೆ ನಾನು. ಹ್ಮ್. ಆದರೆ ನನ್ನ ಈ ದುರ್ದೈವಕ್ಕೆ ಈ ಊರಿನಲ್ಲಿ ಮುಷ್ಕರ ಇರುವುದರಿಂದ ವಾಹನಗಳು ಬೀದಿಗಿಳಿಯದೆ ಅಂಗಡಿ ಮುಗ್ಗಟ್ಟುಗಳು ಮುಚ್ಚಿ ಬಿಕೋ ಎನ್ನುತ್ತಿದೆ ಈ ವಾತಾವರಣ. ಒಬ್ಬರು ಕೂಲಿ ಕೂಡ ಸಿಗದೆ ಈ ಭಾರವಾದ ಸೂಟ್ಕೇಸನ್ನು ಹೊತ್ತೊಯ್ಯುವುದಾದರೂ ಹೇಗೆ?
ದೇವ್ರೆ, ಯಾಕೆ ನನಗೆ ಬದುಕಿಸಿಟ್ಟಿದ್ಯಪ್ಪ? ನಾಲ್ಕು ದಿನ ಆಯಿತು ಊಟ ಮಾಡದೆ. ಏನಾದರೂ ತಿನ್ನೋಣ ಅಂದರೆ ಒಂದು ಬಿಡಿಗಾಸು ನನ್ನ ಕೈಲಿಲ್ಲ. ಇಲ್ಲಿ ಯಾರೋ ಪೆಟ್ಟಿಗೆ ಇಟ್ಕೊಂಡು ನಿಂತ್ಕೊಂಡಿದ್ದಾರೆ. ಬಹುಶಃ ಕೂಲಿಯವನಿಗೆ ಕಾಯ್ತಾ ಇರ್ಬೇಕು. ಮಗು, ಪೆಟ್ಟಿಗೆನ ನಾನು ಹೊತ್ಕೊಂಡು ಹೋಗಿ ಮನೆ ಮುಟ್ಸ್ಲಾ ನಿಮ್ದು?
ಬೇಡ ಯಜಮಾನ್ರೆ, ವಯಸ್ಸಾದ ನಿಮ್ಮಿಂದ, ತಂದೆಯ ಸಮಾನರಾಗಿರೋ ನಿಮ್ಮಿಂದ ನಾನು ಕೂಲಿ ಕೆಲಸ ಮಾಡಿಸಿಕೊಂಡರೆ ಆ ಪರಮಾತ್ಮ ನನ್ನನ್ನು ಕ್ಷಮಿಸಲಾರ.
ಛೇ, ಬೇಡ ಮಗು, ಬೇಡ. ಈ ಮುದುಕನ ಮೇಲೆ ಇರುವಂಥ ಅಭಿಮಾನ, ಪ್ರೀತಿ, ವಿಶ್ವಾಸಗಳು ಅದಕ್ಕೆ ಚಿರಋಣಿಯಾಗಿದ್ದೇನೆ. ನೋಡು, ನಿನ್ನಂತಹ ಮಕ್ ಮಗನಿಗೆ ಹೆತ್ತಂತಹ ನಿನ್ನ ತಂದೆ ತಾಯಿಗಳು ಭಾಗ್ಯಶಾಲಿಗಳು ಕಣಪ್ಪ. ಇರಲಿ, ನನಗೆ ನನ್ನದೇ ಆದಂಥ ಸ್ವಾಭಿಮಾನ ಇದೆ. ನಿನ್ನ ಈ ಪೆಟ್ಟಿಗೆಯನ್ನು ಹೊತ್ಕೊಂಡು ಹೋಗಿ ನಿನ್ನ ಮನೆ ಮುಟ್ಟಿಸ್ತೇನೆ. ಆವಾಗ ಏನು ಕೊಟ್ಟರು ತಗೊಳ್ತೇನಪ್ಪ, ತಗೊಳ್ತೇನೆ.
ಹ್ಮ್ ಮೆಚ್ಚಿದೆ ಮೆಚ್ಚಿದೆ ಹಿರಿಯರೇ ನಿಮ್ಮ ಈ ಉದಾರ ಗುಣಕ್ಕೆ. ನಿಮ್ಮ ಹಾಗೆ ನಮ್ಮ ಜನ್ಮದಾತರೂ ಕೂಡ ಸ್ವಾಭಿಮಾನಿಗಳು, ಯಾರಲ್ಲೂ ಸಹಾಯಕ್ಕಾಗಿ ಹಸ್ತ ಚಾಚಿದವರಲ್ಲ.
ಹ. ಅಂದ ಹಾಗೆ ನಾನು ನಿಮ್ಮಲ್ಲೊಂದು ಮಾತು ಕೇಳ್ತೀನಿ, ಬೇಸರ ಪಟ್ಕೊಳ್ಬೇಡಿ. ನಿಮಗೆ ನಿಮ್ಮವರು ಅಂತ ಯಾರು ಇಲ್ವೇ?
ಹ್ಮ್ ಇದ್ದಾರಪ್ಪ, ಇದ್ದಾರೆ. ಒಬ್ಬ ಮಗ ಮನೆ ಬಿಟ್ಟು ಹೊರಟೋದವನು ಇನ್ನೂ ಬರಲಿಲ್ಲ. ಹಿರಿಯ ಮಗ ಹೆಂಡತಿಯ ಗುಲಾಮನಾಗಿದ್ದಾನೆ. ಏನ್ ಮಾಡೋದು, ನನ್ನ ಹಣೆ ಬರವೇ ಹೀಗಾಗಿ.
ಹಿರಿಯ ಮಗ ಹೆಂಡತಿಯ ಕೈಗೊಂಬೆ, ಕಿರಿಯ ಮಗ ಅಂದ್ರೆ ಕಿರಿಯ ಮಗ ಮನೆ ಬಿಟ್ಟು ಹೋದನೆ ಅಂದ್ರೆ ಅಂದ್ರೆ ಅಪ್ಪಾಜಿ
ಯಾರು?
ನಾನಪ್ಪ.
ಮಹೇಶ, ನಾನು ಏನ್ ತಪ್ಪು ಮಾಡಿಬಿಟ್ಟೆ? ನಿನ್ನನ್ನು ಮನೆಯಿಂದ ಹೊರಗಾಕ್ಬಿಟ್ಟೆ. ನೀನೇನೂ ತಪ್ಪು ಮಾಡಲಿಲ್ಲಾಗಿದೆ, ನಿನ್ನನ್ನು ಹೊರಗಾಕ್ಬಿಟ್ಟೆ. ದಯವಿಟ್ಟು ಕ್ಷಮಿಸಪ್ಪ.
ಅಪ್ಪ, ಸ್ವಾರ್ಥಿಗಳು ರಚಿಸಿದ ಕುಟಿಲ ಕಾರಸ್ಥಾನಕ್ಕೆ ನೀನ್ಯಾಕಪ್ಪ ಕ್ಷಮೆ ಕೇಳಬೇಕು? ನೀನ್ಯಾಕಪ್ಪ ಕ್ಷಮೆ ಕೇಳಬೇಕು?
ಮಹೇಶ, ಆ ಸ್ವಾರ್ಥಿಗಳು ಸುಮ್ಮನೆ ಇರಲಿಲ್ಲ ಕಣ. ನಮ್ಮ ಮನೆಯಲ್ಲೇ ತಮ್ಮ ಹೆಸರಿಗೆ ಬರ್ಕೊಂಡು ನನ್ನನ್ನು ಮನೆಯಿಂದ ಹೊರಗಾಕ್ಬಿಟ್ರು ಕಣ, ಹೊರಗಾಕ್ಬಿಟ್ರು.
ಅಪ್ಪ, ಏನ್ ಹೇಳ್ತಾ ಇದೀಯ ನೀನಪ್ಪ? ಏನ್ ಹೇಳ್ತಾ ಇದೀಯಾ?
ಅಷ್ಟೇ ಅಲ್ಲ, ನನ್ನನ್ನು ಮನೆಯಿಂದ ಹೊರಗಾಕಿ ಏನನ್ನೂ ಕೊಡಲಿಲ್ಲ ಕಣ, ಏನನ್ನೂ ಕೊಡಲಿಲ್ಲ.
ಅಪ್ಪ, ಅಣ್ಣ ಅತ್ತಿಗೆಯರು ನಮಗಿರುವ ಒಂದು ಮನೆಯನ್ನು ಮೋಸದಿಂದ ತಮ್ಮ ಹೆಸರಿಗೆ ಬರೆಸಿಕೊಂಡರೆ ಆ ಚಾಂಡಾಲರು. ಛೆ! ಅಪ್ಪ, ವಯಸ್ಸಾದ ನಿಮ್ಮನ್ನು ಕೂಡ ಅಪವಾದವನ್ನು ಕೊಟ್ಟು ಈ ರೀತಿಯ ಅಸಹ್ಯವಾದ ಬದುಕು ಬದುಕಲು ಕೊಟ್ಟರೆ ಆ ಚಾಂಡಾಲರು. ಅಪ್ಪ, ಕುಟುಂಬ ವಂಚನೆ ಮಾಡಿ ನಮ್ಮನ್ನು ಮೋಸ ಮಾಡಿ ತಾವು ಸಂತೋಷದಿಂದ ನಲಿಯುತ್ತಿರುವ ಅಣ್ಣ ಅತ್ತಿಗೆಯರಿಗೆ ತಕ್ಕ ಪಾಠ ಕಲಿಸಲೇಬೇಕಪ್ಪ, ಕಲಿಸಲೇಬೇಕು. ಅಪ್ಪ, ಅಂದಾಗೆ ನನ್ನ ತಂಗಿ ಎಲ್ಲಪ್ಪ ಗಂಗಾ?
ಆ ಗಂಗಾಳ ವಿಷಯವನ್ನು ಮಾತ್ರ ಕೇಳಬೇಡ ಅಂತ, ಅವಳ ವಿಷಯವನ್ನು ಮಾತ್ರ ಕೇಳಬೇಡ.
ಯಾಕಪ್ಪ, ಏನ್ ಮಾಡಿದ್ಲು ನನ್ನ ತಂಗಿ ಗಂಗಾ ಅಪ್ಪ?
ಮಹೇಶ, ಇರು, ನಿನ್ನ ತಂಗಿ ಏನ್ ಮಾಡಿದ್ಲು ಅಂತ ಮನೆಗೆ ಹೋಗಿ ಹೇಳ್ತೇನೆ. ಅಲ್ಲಿ ಪತ್ರ ಬರೆದಿಟ್ಟಿದ್ದಾಳೆ, ಅದನ್ನು ಓದಿ ನಿಂಗೆ ಗೊತ್ತಾಗ್ತದೆ.
ಸರಿಯಪ್ಪ, ನಡೆಯಪ್ಪ.
ಬಾರಪ್ಪ, ಹೋಗೋಣ.